ಹಾಯ್ ಡಿಯರ್ ಫ್ರೆಂಡ್ಸ್, ಇವತ್ತು ನಾವು ಒಂದು ಸ್ಪೆಷಲ್ಲಾಗಿ ಚಕ್ಲಿನ ಯಾವ ರೀತಿ ಮನೆಯಲ್ಲಿ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ಇದನ್ನು ನೋಡೋಣ. ಇವತ್ತು ನಾವು ಪ್ಯಾಕೆಟ್ ಅಕ್ಕಿ ಹಿಟ್ಟು ಸಿಗುತ್ತಲ್ವ, ಅದರಲ್ಲೇ ಮಾಡ್ತಾಯಿದ್ದೀನಿ. ಸಖತ್ ಟೇಸ್ಟಿಯಾಗಿ ಬರುತ್ತೆ. ಅದರಲ್ಲೊಂದು ಅರ್ಧ ಕೆ ಜಿಯಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ಹುರಿದ ಕಡಲೆ ಬೀಜ, ಒಂದು ಬೌಲಷ್ಟು ಹುರಿಗಡಲೆ ಪುಡಿ ಅಂದರೆ ಕಡಲೆಪಪ್ಪನ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನಂತರ ಆ ಹಿಟ್ಟನ್ನು ಗಂಟು ಇಲ್ದಿರ ಜರಡಿ ಇಟ್ಕೋಬೇಕು. ಗಂಟು ಏನಾದರೂ ಇದ್ದರೆ ಚಕ್ಲಿಗಳು ಮುರಿಯುತ್ತೆ. ಅದರಿಂದ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ ಒಂದು ರುಚಿಗೆ ತಕ್ಕಷ್ಟು ಸೇರಿಸ್ಕೊಳ್ತಾ ಇದ್ದೀವಿ. ಓಂಕಾಳು ಮತ್ತು ಜೀರಿಗೆ, ಆಮೇಲೆ ಬಿಳಿ ಎಳ್ಳನ್ನು ಯೂಸ್ ಮಾಡ್ತಾಯಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಸಿಂಪಲ್ಲಾಗಿ ನಮಗೆ ಯಾವುದೇ ರೀತಿ ಚಕ್ಲಿ ಪೌಡ್ರ್ ಇಲ್ದಿರೇ ನಾವು ಮನೆಯಲ್ಲಿ ಟೇಸ್ಟಿಯಾಗಿ ಮಾಡ್ಕೋಬಹುದು ಈ ಚಕ್ಲಿ. ಒಂದು ಸತಿ ಟ್ರೈ ಮಾಡಿ ನೋಡಿ, ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಅಂದರೆ. ನಂತರ ಇದಕ್ಕೆ ನೋಡಿ ಒಂದು ಟೇಬಲ್ ಸ್ಪೂನಷ್ಟು ಬೆಣ್ಣೆನ ಚೆನ್ನಾಗಿ ಕಾಯಿಸಿ ಸ್ವಲ್ಪ ಬೆಚ್ಚಗಿರ್ಬೇಕಾದ್ರೇ ಫಸ್ಟ್ ಹಿಟ್ಟಿಗೆ ಸೇರಿಸಿ ಕಲಿಸ್ಕೋಬೇಕಾಗುತ್ತೆ. ಇದನ್ನು ನಾವು ಅಥವಾ ಬೆಣ್ಣೆ ಇಲ್ಲಾಂದರೆ ನೀವು ತುಪ್ಪನೂ ಅಥವಾ ಎಣ್ಣೆನೋ ಸೇರಿಸ್ಕೋಬಹುದು. ಬಟ್ ಬೆಣ್ಣೆ ಹಾಕಿದ್ರೆ ಒಳ್ಳೆ ಕ್ರಿಸ್ಪಿಯಾಗಿ ಬರುತ್ತೆ. ಅದರಿಂದ ಯಾವುದೇ ರೀತಿ ನೀರನ್ನು ಸೇರಿಸ್ದೇನೆ ಈ ರೀತಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾವು ಕಾಯಿಸ್ಕೊಂಡಂಥ ಬೆಣ್ಣೆ, ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸತಿ. ಇದಕ್ಕೆ ತಣ್ಣೀರನ್ನು ಯೂಸ್ ಮಾಡಬಾರ್ದು, ಆದಷ್ಟು ಬೆಚ್ಚಗಿರೋ ನೀರನ್ನೇ ಯೂಸ್ ಮಾಡಿ. ಒಂದೇ ಸತಿ ನೀರು ಹಾಕಿ ಗಟ್ಟಿ ತುಂಬ ನೀರು ಕಲಿಸ್ಬಾರ್ದು, ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಳ್ತಾ ಹಿಟ್ಟನ್ನು ನೋಡಿ ಈ ಅದಕ್ಕೆ ಕಲಿಸ್ಕೋಬೇಕಾಗುತ್ತೆ. ನಾವು ಬೆರಳಿಟ್ಟಿಗೆ ಪ್ರೆಸ್ ಮಾಡಿದ್ರೆ ಸಾಫ್ಟಾಗಿ ಬೆರಳು ಒಳಗಡೆ ಹೋಗುತ್ತೆ. ಈ ಹದ ಬಂದರೆ ನಮಗೆ ಚಕ್ಲಿ ಹಿಟ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ. ಇವಾಗ ನೋಡಿ, ಇದನ್ನು ಒಂದು ತೇವದ ಬಟ್ಟೆಯಲ್ಲಿ ಕಾಟನನ್ನು ತೇವ ಮಾಡಿ ನೆನೆಸಿಡ್ಬೇಕು. ಇಲ್ಲಾಂದರೆ ಸ್ವಲ್ಪ ಡ್ರೈ ಆದರೂ ಚಕ್ಲಿ ಮುರಿತಾ ಇರುತ್ತೆ. ಅದರಿಂದ ಇವಾಗ ನಾವು ಚಕ್ಲಿ ಒತ್ತೋದನ್ನು ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಇದನ್ನು ಚಕ್ಲಿ ಟ್ರೈ ಮಾಡೋಣ. ತುಂಬ ಚೆನ್ನಾಗಿ ಬರುತ್ತೆ. ಸೊ ನಮಗೆ ಯಾವ ಸೈಜ್ ಬೇಕಾದರೂ ನಾವು ಅದನ್ನು ಇವಾಗ ಹೆಂಗೋ ಗೌರಿ ಗಣೇಶ ಹಬ್ಬ ಎಲ್ಲ ಬರ್ತಿದೆಯಲ್ಲ, ಅದರಿಂದ ತುಂಬ ಮನೆ ಚೆನ್ನಾಗಿ ನೀವೇ ಮನೆಯಲ್ಲಿ ಪರ್ಫೆಕ್ಟ್ ಆಗೋದಂತಹ ಚಕ್ಲಿ ಮಾಡ್ಬೋದು. ಫಸ್ಟಲ್ಲಿ ಚಕ್ಲಿ ಯಾಕೆ ಮುರೀತಂದರೆ ನಾನು ಪೇಪರ್ಗೆ ಆಯಿಲ್ ಹಚ್ಚೋದನ್ನು ಮರ್ತೋಗಿದ್ದೆ. ಈ ರೀತಿ ನೀವು ಡೈರೆಕ್ಟಾಗಿ ಎಣ್ಣೆಯಲ್ಲಿ ಮೇಲೇನೂ ಎಣ್ಣೆಯಲ್ಗೇ ಚಕ್ಲಿನ ಒತ್ತಬಹುದು. ನಾನು ಹೋಳಿಗೆ ಪೇಪರ್ ಬರುತ್ತಲ್ಲ, ಅದ್ರ ಮೇಲೆ ಚಕ್ಲಿನ ಒತ್ತಬೇಕಾಗಿತ್ತು. ನಾನು ಅದನ್ನು ಫಸ್ಟಲ್ಲಿ ಪೇಪರ್ಗೆ ಆಯಿಲ್ ಹಚ್ಕೋಬೇಕು ಸ್ವಲ್ಪ, ಅದನ್ನು ಮರೆತುಬಿಟ್ಟು ಹಂಗೆ ಒತ್ತಿಬಿಟ್ಟಿದ್ದೆ. ಅದರಿಂದ ಒಂದು ಸ್ವಲ್ಪ ಅದು ಬರಲಿಲ್ಲ, ಪೇಪರ್ಗೆ ಅಂಟ್ಕೊಳ್ತು. ನಂತರ ಎಲ್ಲ ಚಕ್ಲಿನೂ ಪರ್ಫೆಕ್ಟಾಗಿ ಸಖತ್ತಾಗಿ ಬಂತು. ಟೇಸ್ಟ್ ಅಂತೂ ಒಂದು ಸತಿ ಮಾಡಿದ್ರೆ ಮರೆಯೋಕ್ಕಾಗಲ್ಲ ನಿಮ್ಗೆ. ಆ ಕಡಲೆ ಬೀಜ ಕಡಲೆಪಪ್ಪು ಕಾಂಬಿನೇಷನ್ನು ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ಟೇಸ್ಟ್ ನೋಡಿ. ನಿಮ್ಮ ಮನೆಗೆ ಬರೋ ಮುದ್ದು ಗಣೇಶನಿಗೂ ಇದೇ ರೀತಿ ಚಕ್ಲಿಗಳನ್ನು ಮಾಡಿಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching this video. Bye friends.